ಬ್ರೇಕ್ ಆದ್ಮೇಲೆ ಟಾಪ್ ಏಟೀನ್ ಎಟ್ ಏಟ್ಗೆ ಮತ್ತೆ ಸ್ವಾಗತ. ಈಗಾಗಲೇ ಸ್ಟಾರ್ ನಟರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ kiccha sudeep bjp ಪರವಾಗಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಪ್ರಚಾರ ಕಾರ್ಯವನ್ನ ಈಗ ಅರ್ಧಕ್ಕೆ ಮೊಟಕುಗೊಳಿಸಿ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ ನಟ ಕಿಚ್ಚ ಸುದೀಪ್. ನಿನ್ನೆ ಹುಬ್ಬಳ್ಳಿ ರೋಣದಲ್ಲೂ ರೋಡ್ ಶೋ ಫಿಕ್ಸ್ ಆಗಿತ್ತು. ಆದ್ರೆ ಪ್ರಚಾರ ಕಾರ್ಯವನ್ನ ಮಾಡದೆ ಅವರು ಬೆಂಗಳೂರಿಗೆ ರಿಟರ್ನ್ ಆಗಿದ್ದಾರೆ. ಇದು ಈಗ ಬಿಜೆಪಿಗೆ ಟೆನ್ಷನ್ ತಂದೊಡ್ಡಿದೆ. ಸುದೀಪ್ ಪ್ರವಾಸದ ವ್ಯವಸ್ಥೆಯ ಜವಾಬ್ದಾರಿಯನ್ನ ಸಿಎಂ ಬಸವರಾಜ ಬೊಮ್ಮಾಯಿ ಸಚಿವ ಸುಧಾಕರ್ಗೆ ಕೊಟ್ಟಿದ್ರಂತೆ. ಆದ್ರೆ ಪ್ರಚಾರದ ವೇಳೆ ಸುದೀಪ್ಗೆ ಸೂಕ್ತ ಭದ್ರತಾ ವ್ಯವಸ್ಥೆ ಮಾಡಿಲ್ವಂತೆ. ಪ್ರಚಾರದ ವಾಹನದಲ್ಲಿ ಜನ ಏಕಾಏಕಿ ನುಗ್ತಾ ಇದ್ರಂತೆ. ಅಲ್ಲದೆ ಬಿಸಿಲ ಝಳ ತಪ್ಪಿಸೋದಕ್ಕೆ ಸೂಕ್ತ ವ್ಯವಸ್ಥೆ ಮಾಡಿಲ್ವಂತೆ. ಹೀಗಾಗಿ ಬೇಸರಗೊಂಡು ಸುದೀಪ್ ಪ್ರಚಾರ ಕಾರ್ಯವನ್ನ ಅರ್ಧಕ್ಕೆ ಬಿಟ್ಟು ಬೆಂಗಳೂರಿಗೆ ಮರಳಿದ್ದಾರಂತೆ. ಇನ್ನು ಗದಗ ಬಿಜೆಪಿ ಅಭ್ಯರ್ಥಿ ಅನಿಲ್ ಮೆಣಸಿನಕಾಯಿ ಮನೆಗೆ ಸಿಎಂ ಬಸವರಾಜ ಬೊಮ್ಮಾಯಿ ದಿಢೀರ್ ಭೇಟಿ ಕೊಟ್ಟಿದ್ರು. ಮನೆಯ ಮುಖ್ಯದ್ವಾರ ಮುಚ್ಚಿಕೊಂಡು ಗುಪ್ತು ಗುಪ್ತು ಚರ್ಚೆ ನಡೆಸಿದ್ದಾರೆ. ಕೆಲವೇ ಪ್ರಮುಖ ಮುಖಂಡರ ಜೊತೆ ಸಿಎಂ ಗಂಭೀರ ಚರ್ಚೆ ಮಾಡಿದ್ದಾರೆ. ಪರಿಷತ್ ಸದಸ್ಯ ಎಸ್ ವಿ ಸಂಕನೂರ, ಬಿಜೆಪಿ ಅಭ್ಯರ್ಥಿ ಅನಿಲ್ ಮೆಣಸಿನಕಾಯಿ, ಕಾಂತಿಲಾಲ್ ಬನ್ಸಾಲಿ, ರಾಜು ಕುರುಡಗಿ ಜೊತೆ ಚರ್ಚಿಸಿದ್ದಾರೆ. ಕಾಂಗ್ರೆಸ್ ಪ್ರಭಾವಿ ಅಭ್ಯರ್ಥಿ ಎಚ್ ಕೆ ಪಾಟೀಲ್ ವಿರುದ್ಧ ತಂತ್ರಗಾರಿಕೆ ರೂಪಿಸಿದ್ದು, ಶತಾಯಗತಾಯ ಗದಗ ಕ್ಷೇತ್ರ ಗೆಲ್ಲಲೇಬೇಕು ಅಂತ ರಣತಂತ್ರವನ್ನ ರೂಪಿಸಿದ್ದಾರೆ.
ಯಾರು ಹೋಗ್ಬೇಡ್ರಿ ಒಳಗೆ ದಯವಿಟ್ಟು.
ಈಗಾಗಲೇ ಜೆಡಿಎಸ್ ತನ್ನ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. ನಾಳೆ ಬಿಜೆಪಿ ಕೂಡ ತನ್ನ ಚುನಾವಣಾ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಲಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ನಾಳೆ ಬೆಂಗಳೂರಲ್ಲಿ ಬಿಜೆಪಿ ಚುನಾವಣಾ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಜೆಡಿಎಸ್ ಪ್ರಣಾಳಿಕೆಗಿಂತ ಭಿನ್ನ ಹಾಗೂ ಕಾಂಗ್ರೆಸ್ ಗ್ಯಾರಂಟಿಗೆ ಸಡ್ಡು ಹೊಡೆಯುವಂತಹ ಅಂಶಗಳಿರುವ ಪ್ರಣಾಳಿಕೆ ಬಿಡುಗಡೆಗೆ ಬಿಜೆಪಿ ರೆಡಿಯಾಗಿದೆ. ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇರುವ ಆರೋಪ ಕೇಳಿ ಬಂದಿದೆ. ಚಿಕ್ಕಪೇಟೆ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿ ಕೆಜಿಎಫ್ ಬಾಬು ಜೊತೆ ಬಿಜೆಪಿ ಅಭ್ಯರ್ಥಿ ಉದಯ್ ಗರುಡಾಚಾರ್ ರಹಸ್ಯ ಸಭೆ ನಡೆಸಿದ್ದಾರೆ. ಮುಸ್ಲಿಂ ನಾಯಕರ ಈ ಸಭೆಯಲ್ಲಿ ಉದಯ್ ಗರುಡಾಚಾರ್ ಹಾಗೂ ಕೆಜಿಎಫ್ ಬಾಬು ಎದುರು ಬದುರು ಕೂತು ಚರ್ಚೆ ನಡೆಸಿದ್ದಾರೆ. ಈ ರಹಸ್ಯ ಸಭೆಯ ದೃಶ್ಯಾವಳಿ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಮುಸ್ಲಿಂ ಮುಖಂಡ ಅಬ್ದುಲ್ ರಜಾಕ್ ಬಿಡುಗಡೆ ಮಾಡಿದ್ದಾರೆ. ಚುನಾವಣಾ ಆಯೋಗ ಈ ಇಬ್ಬರು ಅಭ್ಯರ್ಥಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಅಬ್ದುಲ್ ರಜಾಕ್ ಮನವಿ ಮಾಡಿದ್ದಾರೆ.
ಈ ತರ ಹೇಡಿಗಳು ಮುಂದೆ ಬಂದ್ಬಿಟ್ಟು ನಾವು ಅದು ಮಾಡ್ಬಿಡ್ತೀವಿ, ಇದು ಮಾಡ್ಬಿಡ್ತೀವಿ ಅಂತ ಬಿಟ್ಟು ಟೂರಿಸ್ಟ್ ಅಂತ ಬಿಟ್ಬಿಡ್ಬೇಕು. ನನ್ನ ಹತ್ರ ವಿಡಿಯೋ ಇದೆ, ವಿಡಿಯೋನು ನಾನು ಕೊಡ್ತೀನಿ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಟೂರಿಸ್ಟ್ ತರ ಎಲೆಕ್ಷನ್ಗೆ ಮೂರು ತಿಂಗಳಿದೆ ಅಂತ ಹೇಳಿದ್ರೆ ಮುಂದೆ ಬಂದ್ಬಿಟ್ಟು ನಾನು ಐದೈದು ಸಾವಿರ ಕೊಟ್ಬಿಡ್ತೀನಿ, ನಾನು ಸ್ಕಾಲರ್ಶಿಪ್ ಕೊಟ್ಬಿಡ್ತೀನಿ, ನಾನು ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ. ಮಾಡಿದಂತೂ ಏನೂ ಇಲ್ಲ, ಮಾಡಿದಂತೂ ಏನೂ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ. ಉದಯ ಗರುಡಾಚಾರ್ ಅವರು ಇಲ್ಲಿ ಕೂತಿದ್ದಾರೆ. ಇದು ಉದಯ ಗರುಡಾಚಾರ್ ಅವರು. ಇದು ನಿನ್ನೆ ನಾ ನಾಲ್ಕು ಗಂಟೆ ಐವತ್ತೈದು ನಿಮಿಷಕ್ಕೆ ಹತ್ತು ದಿನ ಚುನಾವಣೆ ಇದೆ ಅಂತ ಹೇಳಿದ್ರೆ ಬಿಜೆಪಿ ಅಭ್ಯರ್ಥಿ ಒಂದು ಇಂಡಿಪೆಂಡೆಂಟ್ ಅಲ್ಪಸಂಖ್ಯಾತ ಅಭ್ಯರ್ಥಿ ಜೊತೆ ಏನ್ ಮಾಡ್ತಿರ್ತಾರೆ ಇವ್ರು? ಇಲ್ಲಿಗೆ ಬಂದ್ಬಿಟ್ಟು ಮ್ಯಾಚ್ ಫಿಕ್ಸಿಂಗ್ ಮಾಡಿ ಒಂದು ವೋಟ್ ಕಟ್ಟುವ ಕೆಲಸ ಮಾಡ್ತಿದ್ದಾರೆ. ಓಟುಗಳನ್ನ ಕೀಳುವ ಕೆಲಸ ಮಾಡಿ ಮುಂದಕ್ಕೆ ಹೋಗ್ಬಿಟ್ಟು ಬಿಜೆಪಿಗೆ ಇವರು ಲಾಭ ಪಡಿಸಕ್ಕೆ ಈ K G F Babu, fraud Babu, ಹದಿಮೂರು ಫ್ರಾಡ್ ಕೇಸಸ್ ಇರುವ ಈ ಫ್ರಾಡ್ ಮನುಷ್ಯ ಬಂದ್ಬಿಟ್ಟು ಅಲ್ಲಿ ಅಲ್ಪಸಂಖ್ಯಾತರಿಗೆ ಆ ತರ ಈ ತರ ಅಂತಬಿಟ್ಟು ಹೇಳಿ ಅಲ್ಲಿ ನಿಂತ್ಕೊಂಡು ಮ್ಯಾಚ್ ಫಿಕ್ಸಿಂಗ್ ಕೆಲಸ ಮಾಡಿ ಬಿಜೆಪಿ ಕೈ ಜೋಡಿಸಿ ಒಳ ಒಪ್ಪಂದ ಮಾಡಿಕೊಂಡು ದಾರಿ ತಪ್ಪುವ ದಿಕ್ಕು ತಪ್ಪುವ ಕೆಲಸವನ್ನ ಮಾಡ್ತಿದ್ದಾರೆ. ನಾನು ಏನ್ ಹೇಳಕ್ ಇಷ್ಟಪಡ್ತಿದ್ದೀನಿ ಅಂದ್ರೆ, ಆ ಕ್ಷೇತ್ರದ ಜನತೆಯ ಅಭಿವೃದ್ಧಿಗಾಗಿ ಅವರ ಒಳ್ಳೇದಕ್ಕಾಗಿ ಯಾರಾದ್ರೂ ಮುಂದಕ್ಕೆ ಬರಲಿ, ಅದು ಬಿಜೆಪಿ ಅಭ್ಯರ್ಥಿನೇ ಆಗಿರ್ಲಿ, ಆದ್ರೆ ಈ ತರ ನೀಚ ರಾಜಕಾರಣ ಮಾಡಬಾರ್ದು ಅಂತ ಗರುಡಾಚಾರ್ ಅವ್ರಿಗೆ ಹೇಳ್ತೀನಿ. ಬಿಜೆಪಿಗೆ ವಿನ್ ಆಗೋ ಯೋಗ್ಯತೆ ಇದ್ರೆ ಕಳೆದ ಐದು ವರ್ಷದಲ್ಲಿ ಇವ್ರು ಏನೇನ್ ಮಾಡಿದಾರೆ ಅದನ್ನ ಹೇಳ್ಬೇಕು, ಹೇಳ್ಬಿಟ್ಟು ಅವ್ರ ಎಲೆಕ್ಷನ್ ಚುನಾವಣೆನ ಗೆಲ್ಬೇಕು. ಈ ತರ ಒಬ್ಬ ಅಲ್ಪಸಂಖ್ಯಾತ ಒಂದು ಕ್ಯಾಂಡಿಡೇಟ್ ಅನ್ನ ಇವರು ಫಿಕ್ಸ್ ಮಾಡಿ ನಿಲ್ಸಿ ಓಟುಗಳನ್ನ ಕಟ್ ಮಾಡಿಸಿ ಡಿವೈಡ್ ಮಾಡಿಸಿ ಎಲೆಕ್ಷನ್ ವಿನ್ ಆಗೋದು ಸರಾಸರಿ ತಪ್ಪು.
ಬೆಂಗಳೂರು.